ಆಂಜನೇಯ ಸ್ವಾಮಿಯನ್ನು ಈ ರೀತಿ ಪೂಜೆ ಆರಾಧನೆ ಮಾಡುವುದರಿಂದ ಆರ್ಥಿಕ ಸಮಸ್ಯೆಯಲ್ಲಿ ಅಭಿವೃದ್ಧಿ ಆಗುತ್ತದೆ. ಕೋಟಿ ಸಾಲ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ಕೆಲವು ವಸ್ತುಗಳನ್ನು ಆಂಜನೇಯ ಸ್ವಾಮಿಯ ಮುಂದೆ ಇಟ್ಟು ಪೂಜೆ ಮಾಡಿ ಖಂಡಿತವಾಗಿಯೂ ಜೀವನದ ಅಭಿವೃದ್ಧಿ ಅನ್ನುವುದು ಆಗಿಯೇ ಆಗುತ್ತದೆ. ಯಾವೆಲ್ಲ ವಸ್ತುಗಳನ್ನಿಟ್ಟು ಯಾವ ರೀತಿ ಆರಾಧನೆ ಮಾಡಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ಒಂದು ಲೈಕ್ ಮಾಡಿ, ಜೈ ಹನುಮಾನ್ ಅಂತ ಕಮೆಂಟ್ ಹಾಕಿ, ಒಳ್ಳೆಯ ಸುದ್ದಿ ಕೇಳುತ್ತೀರಿ. ಜೀವನದಲ್ಲಿ ಸಮಸ್ಯೆಗಳು ಅನ್ನುವುದು ಬಂದೇ ಬರುತ್ತೆ, ಬರದೇ ಇರುವ ಸಮಸ್ಯೆಗಳು ಯಾವುದೂ ಇಲ್ಲ. ಅದಕ್ಕಾಗಿ ಸೂಕ್ತ ಜ್ಯೋತಿಷಿಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಕಷ್ಟದಲ್ಲಿ ಕಷ್ಟಗಳು ನೋಡುವ ಜನರಿಗೆ ಎಷ್ಟೊಂದು ಆಪತ್ತು ವಿಪತ್ತು ಅನ್ನುವುದು ಆಗುತ್ತಾನೇ ಇರುತ್ತದೆ. ದೇವರ ಮೊರೆ ಹೋಗುತ್ತಾರೆ. ಅದರಲ್ಲೂ ಆಂಜನೇಯ ಸ್ವಾಮಿಯನ್ನು ಮೊರೆ ಹೋದರೆ ಅನುಗ್ರಹದಿಂದ ತುಂಬ ಜನ ಉದ್ಧಾರ ಆಗಿದ್ದಾರೆ. ಬಂದವರಿಗೆ ನಂಬಿದವರಿಗೆ ಎಂದೂ ಕೈಬಿಟ್ಟಿಲ್ಲ. ಆಂಜನೇಯ ಸ್ವಾಮಿಯ ಶಕ್ತಿಯೇ ಅಂಥದ್ದು. ಮನೆ ಹತ್ತಿರ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೆಲವು ವಸ್ತುಗಳು ನಾವು ಹೇಳಿದ ರೀತಿಯಲ್ಲಿ ಮಾಡಿ ಕೊಡಬೇಕು. ಶನಿವಾರದ ದಿವಸ ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಳ್ಳಬೇಕು. 11 ವೀಳ್ಯದೆಲೆಯ ಮೇಲೆ ಜಯರಾಮ ಶ್ರೀರಾಮ ಜಯ ಜಯ ರಾಮ ಅಂತ ಕೇಸರಿಯ ಕುಂಕುಮದಿಂದ ಬರೆದುಕೊಳ್ಳಬೇಕು. ಹಾಲನ್ನು ಮಿಶ್ರಣ ಮಾಡಿದ ಕೇಸರಿ ಕುಂಕುಮದಿಂದ ಅದನ್ನು ಬರೆದು ಹಾರವಾಗಿ ಮಾಡಿ 11 ವೀಳ್ಯದೆಲೆಯನ್ನು ಮಡಚಿ ಅದಕ್ಕೆ ಹಳದಿ ದಾರದಿಂದ ಸುತ್ತಿ ಒಂದು ಪುಟ್ಟ ಹಾರವಾಗಿ ಮಾಡಿಕೊಳ್ಳಬೇಕು. ಅದನ್ನು ತೆಗೆದುಕೊಂಡು ಬಂದು ಮನೆ ಹತ್ತಿರ ಇರುವಂತಹ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪುರೋಹಿತರ ಅವರಿಗೆ ಹೇಳಿ ಅದನ್ನು ನೀಡಬೇಕು. ಆಂಜನೇಯ ಸ್ವಾಮಿಯ ಕೊರಳಿಗೆ ಅದನ್ನು ಹಾಕಿ ಅಥವಾ ಆಂಜನೇಯ ಸ್ವಾಮಿಯ ಪಾದದ ಅಡಿಯಲ್ಲಿಟ್ಟು ಅದನ್ನು ಪೂಜೆ ಮಾಡಲು ಹೇಳಬೇಕು. ಈ ರೀತಿ ಮಾಡಿದ ಬಳಿಕ ಕಡಲೆಕಾಯಿಗಳನ್ನು ಆಂಜನೇಯನ ಪರಮ ಅವತಾರವಾದ ಕಪಿ ಸೈನ್ಯಗಳಿಗೆ ನೀವು ನೀಡಬೇಕು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದ್ದರೂ ದೂರವಾಗುತ್ತದೆ, ಹಣದ ಮೂಲವು ಹರಿದು ಬರುತ್ತದೆ, ಕೋಟಿ ಸಾಲ ಇದ್ದರೂ ಕೂಡ ಪರಿಹಾರ ಆಗುತ್ತದೆ. ಮನೆಯಲ್ಲಿ ಮಹಾಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಜೀವನದಲ್ಲಿ ದುಡ್ಡಿನ ಸಮಸ್ಯೆ ಎನ್ನುವುದು ಬರುವುದಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.